Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಸೋಮವಾರ ಬೆಳಗಿನ ವ್ಲಾಗ್ ಆಗಿರುತ್ತೆ.
ಇದೀನಿ
ಬೆಳಗ್ಗೆ ಆರು ಗಂಟೆಗೆ ಎದ್ದು ಕಾಫಿ ಎಲ್ಲ ಮಾಡ್ಕೊಂಡು ಕುಡ್ದೆ. ಇವತ್ತು ಪಾಪು ನನ್ನ ಜೊತೆ ಮಲ್ಕೊಂಡಿರಲಿಲ್ಲ, ನಮ್ಮ ಅತ್ತೆ ಪಾಪು ಜೊತೆ ಮಲ್ಕೊಂಡಿದ್ರು. ಹಾಗಾಗಿ ಇವತ್ತು ನಾನೇ ಎದ್ದು ಮಾಡ್ಕೊಂಡಿದ್ದೆ. ನಮ್ಮ ಅತ್ತೆಗೆ ಬೇರೆ ಹುಷಾರಿಲ್ಲ ಅಂದರು, ಅದಕ್ಕೆ ಅಡುಗೆನ ನಾನೇ ಮಾಡ್ಕೊಳ್ತಾ ಇದ್ದೆ ಇವತ್ತು ಆರು ಗಂಟೆಗೆ ಎದ್ದು. ಇವತ್ತು ಬಂದುಬಿಟ್ಟು ನಿನ್ನೆನೇ ಬೀಟ್ರೂಟ್ ಎಲ್ಲ ಹೆಚ್ಚಿಟ್ಟಿದ್ದೆ ಪಲ್ಯ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಎದ್ದು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಏನು ಇರಲಿಲ್ಲ ಸಾಂಬಾರು ಮಾಡಲಿಕ್ಕೆ. ಆಮೇಲೆ ತೆಗ್ದು ನೋಡಿದೆ, ಮುಲ್ಲಂಗಿ ಇತ್ತು ಎರಡು, ಅದನ್ನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೇಳೆ ಮತ್ತು ಟೊಮೊಟೊನ ಎರಡು ಹಾಕಿ ಉಪ್ಪು ಹಾಕ್ಕೊಂಡು ವಿಶಿಲ್ ಹೊಡ್ಸ್ಕೊಳ್ತಾ ಇದ್ದೀನಿ. ಇನ್ನು ಬೀಟ್ರೋಟ್ ಕೂಡ ಹೆಚ್ಚಿಟ್ಟಿದ್ನಲ್ಲ, ಅದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಉಪ್ಪು ಮತ್ತು ನೀರನ್ನು ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಡೈರೆಕ್ಟಾಗಿ ಒಗ್ಗರಣೆ ಹಾಕ್ಬಿಡ್ತೀನಿ ಪಲ್ಯ ಮಾಡಬೇಕಾದ್ರೆ. ಆದರೆ ನಮ್ಮ ಅತ್ತೆ ಈ ಥರ ಮಾಡ್ತಾರೆ, ಹಾಗಾಗಿ ನಾನು ಇದೇ ಥರ ಮಾಡ್ತಾಯಿದ್ದೀನಿ. ಇವಾಗ ಪಲ್ಯನ ಫಸ್ಟು ಬೀಟ್ರೋಟ್ನೆಲ್ಲ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆ ಮಾಡ್ತಾಯಿದ್ದೀನಿ. ಹಾಗೆ ಹಾಕಿ ಹಾಗೆ ಒಂದೇ ಸಲ ಒಗ್ಗರಣೆ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಬೇಯಿಸಿದ ನೀ ನೀರೆಲ್ಲ ಇರುತ್ತಲ್ಲ, ತರಕಾರಿ ಬೇಯಿಸಿದ ನೀರು, ಅದನ್ನು ಚೆಲ್ಲಬೇಕಾಗುತ್ತೆ. ಅದಕ್ಕೆ ಟೇಸ್ಟ್ ಇರಲ್ಲ ಅನಿಸುತ್ತೆ ಈ ಥರ ಮಾಡಿದರೆ. ಬಟ್ ನಮ್ಮ ಅತ್ತೆ ಮಾಡೋದ್ರಿಂದ ನಾನು ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮುಲ್ಲಂಗಿ ಕೂಡ ಹೆಚ್ಕೊಂಡೆ, ಹೆಚ್ಕೊಂಡು ಅದನ್ನು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಮೂಲಂಗಿನ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಅದ್ರ ಸ್ಮೆಲ್ಲೆಲ್ಲ ಚೆನ್ನಾಗಿ ಹೋದರೆ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಅದನ್ನು ಒಂದು ಕಡೆ ಒಗ್ಗರಣೆ ಮಾಡಿಕೊಂಡು ಇನ್ನು ಆ ಕಡೆ ಬೇಯಲಿಕ್ಕೆ ಇಟ್ಟು ಸೈಡ್ ಬೈ ಸೈಡ್ ಎರಡನ್ನೂ ಮಾಡ್ಕೊಳ್ತಾನೆ ಅಡುಗೆ ಮಾಡ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ಸಾಂಬಾರು ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಈರುಳ್ಳಿ, ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನ ಆವಾಗಲೇ ಹಾಕ್ಬೇಕಾಗಿತ್ತು, ಮರ್ತ್ಬಿಟ್ಟೆ, ಆಮೇಲೆ ಹಾಕ್ದೆ. ಇನ್ನು ಮುಲ್ಲಂಗಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡೆ ಹಸಿ ವಾಸನೆ ಹೋಗೋ ತನಕ. ಆಮೇಲೆ ಒಂದು ಸ್ವಲ್ಪ ಒಂದು ಟೂ ಮಿನಿಟ್ಸ್ ಅದನ್ನು ಇಟ್ಟು, ಇನ್ನು ಬೇಳೆ ಕೂಡ ವಿಷಿಲ್ ಬಂದಿತ್ತು.
ಟೆ
ಟೊಮೊಟೊನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಬೇಳೆನ ನಾನು ಅರ್ಧಂಬರ್ಧ ಬೇಯಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇನ್ನು ಮುಲ್ಲಂಗಿ ಒಗ್ಗರಣೆ ಆದಮೇಲೆ ಹಾಕ್ತೀವಲ್ಲ, ಹಾಗಾಗಿ ತುಂಬ ಮುದ್ದೆ ಮುದ್ದೆ ಒಂಥರ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸಾಂಬಾರನ್ನ ಅರ್ಧ ಬೇಳೆನ ಅರ್ಧಂಬರ್ಧ ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಟೊಮೊಟೊನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಬೇಳೆ ಕೂಡ ಚೆನ್ನಾಗಿ ಎಲ್ಲ ಸ್ಮ್ಯಾಶ್ ಮಾಡಿಕೊಂಡೆ. ಇನ್ನು ಮೂಲಂಗಿ ಕೂಡ ಬೆಂದಿತ್ತು. ಸ್ಮ್ಯಾಶ್ ಮಾಡಿದ ಬೇಳೆನ ನಾನು ಅದನ್ನು ಮೂಲಂಗಿಗೆ ಹಾಕ್ಕೊಳ್ತಾ ಇದ್ದೀನಿ ಇವಾಗ.
ಅರ್ಧ
ಮತ್ತು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅರಿಶಿನ ಪುಡಿ ಮತ್ತು ಸಾಂಬಾರು ಪುಡಿ, ಉಪ್ಪು ಇಷ್ಟನ್ನ ಹಾಕ್ಕೊಂಡು ಕುದಿಯೋಕ್ಕೆ ಬಿಡ್ತಾ ಇದ್ದೀನಿ. ಇಲ್ಲಿ ನಮ್ಮನೇಲಿ ಯಾವಾಗಲೂ ಬೆಳಗ್ಗೆ ಟಿಫನ್ ಮಾಡಲ್ಲ ನಾವು, ಯಾಕೆಂದರೆ ಎಲ್ಲರಿಗೂ ಬಾಕ್ಸ್ ಕಟ್ಟಬೇಕಲ್ಲ, ಹಾಗಾಗಿ ಒಂದೇ ಸಲ ಮಧ್ಯಾಹ್ನಕ್ಕೂ ಆಗೋ ಥರ ಮಾಡ್ಕೊಳ್ತೀವಿ. ಇನ್ನು ನೈಟ್ ನಾವು ಡಿನ್ನರ್ಗೆ ದೋಸೆ, ಇಡ್ಲಿ, ಪಲಾವ್ ಈ ಥರ ಟಿಫನ್ ಐಟಮ್ ಎಲ್ಲ ನಾವು ನೈಟಾಗಿ ನೆಮ್ಮದಿಯಾಗಿ ಕುತ್ಕೊಂಡು ಎಲ್ಲರೂ ಒಟ್ಟಿಗೆ ತಿಂತೀವಿ ಅಷ್ಟೇ. ಇನ್ನು ರೈಸ್ಗೂ ಇಟ್ಕೊಂಡೆ.
ಒಂದು ಮೂರು ಪಾವು ಅಕ್ಕಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಸಾಂಬಾರು ಕೂಡ ಕುದೀತು. ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕಾಯಿ ತುರಿನ ಆ್ಯಡ್ ಮಾಡಿಕೊಂಡು ಅದನ್ನು ಇಳಿಸ್ಕೊಂಡೆ. ಇನ್ನು ಇಲ್ಲ ಪಲ್ಯಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ನಿನ್ನೆನೇ ಈರುಳ್ಳಿ ಎಲ್ಲ ಹೆಚ್ಚಿಟ್ಟಿದ್ದೆ. ಇನ್ನು ಹಸಿಮೆಣ್ಸಿನ್ಕಾಯಿ ಇವನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಐದು ನಿಮಿಷ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಕಾಯಿನ ಬೇಯಿಸ್ಕೊಂಡಿದ್ನಲ್ಲ ಬೀಟ್ರೋಟ್ನ, ಅದನ್ನು ಚೆನ್ನಾಗಿ ನೀರೆಲ್ಲ ಇಂಗಿಸ್ಬಿಟ್ಟು ಇವಾಗ ಅದನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಚೆನ್ನಾಗಿ ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರನ್ನು ಹಾಕಿದೆ, ಬೀಟ್ರೂಟ್ ನೀರನ್ನು ಸ್ವಲ್ಪ ಹಾಕ್ಬಿಟ್ಟು ಕುದಿಯೋಕ್ಕೆ ಬಿಟ್ಟೆ. ಇನ್ನು ಅದು ಕೂಡ ಆಯಿತು.
ಇನ್ನು ಕಾಯಿ.
ಕಾಯಿ ತುರಿನ ಕೂಡ ಅರ್ಧ ಭಾಗದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾವು ಕಾಯಿ ತುರಿನ ಎಷ್ಟು ಹಾಕ್ಕೊಳ್ತೀವೋ ಬೀಟ್ರೂಟ್ ಪಲ್ಯ ಅಷ್ಟೇ ಟೇಸ್ಟ್ ಕೊಡುತ್ತೆ. ಇನ್ನು ರೈಸ್ ಕೂಡ ಒಂದು ಕಡೆ ರೆಡಿ ಆಯಿತು, ಅದನ್ನು ಹಾಟ್ ಬಾಕ್ಸ್ಗೆ ಹಾಕ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಆಗಲೇ ನಾನು ಏಳುವರೆ ಆಗಿತ್ತು ಇವನ್ನೆಲ್ಲ ಮಾಡೋಷ್ಟರಲ್ಲಿ. ಇನ್ನು ನಮ್ಮನೆ ಬ್ಲೂ ಬೇರೆ ಕೂಗ್ತಾ ಇದ್ದ ಊಟಕ್ಕೆ. ಅವನಿಗೆ ಕರೆಕ್ಟ್ ಟೈಮಿಂಗ್ಸು ಗೊತ್ತಾಗ್ಬಿಡುತ್ತೆ, ಊಟ ಹಾಕೋ ಟೈಮಿಂಗ್ಸು. ಬೊಗಳ್ತಾ ಇದ್ದ, ಅವನು ಕೂಡ ಊಟ ಎಲ್ಲ ರೆಡಿ ಮಾಡಿಕೊಂಡೆ ಒಂದು ಕಡೆ. ಇನ್ನು ಫೈನಲಾಗೆಲ್ಲ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಇನ್ನು ಬ್ಲೂಗೆಲ್ಲ ಊಟ ಹಾಕ್ಬಿಟ್ಟು ಅಂಗಳ ಎಲ್ಲ ಗುಡಿಸ್ಕೊಬೇಕಾಗಿತ್ತು. ನೀಟಾಗಿ ಅಂಗಳ ಎಲ್ಲ ಗುಡಿಸ್ಕೊಂಡೆ. ಇನ್ನು ಅವನಿಗೆ ವಾಶ್ರೂಮ್ಗೆಲ್ಲ ಹೊರಗಡೆ ಕರ್ಕೊಂಡೋಗ್ಬೇಕು, ಇದಕ್ಕೊಂದು ಜನನೇ ಇರಬೇಕು. ನಮ್ಮ ಕೈಲಿ ಮೇಂಟೈನ್ ಮಾಡೋಕ್ಕಾಗಲ್ಲ, ಬಟ್ ಏನು ಮಾಡೋದು, ನಮ್ಮ ಮನೆಯವ್ರು ಕೇಳ್ತಾ ಇಲ್ಲ. ಅಡುಗೆ ಕೆಲಸ ಎಲ್ಲ ಮುಗಿಸಿ ಬರೋಷ್ಟರಲ್ಲಿ ಎಂಟು ಗಂಟೆ ಆಗೋಯ್ತು. ಇನ್ನು ಅವನ್ನ ಕೂಡ ಹೊರಗಡೆ ಕರ್ಕೊಂಡೋಗಿ ಬಂದೆ. ಅಷ್ಟರಲ್ಲಿ ನನ್ನ ಮಗಳು ಅಮ್ಮ ಅಮ್ಮ ಅಂತ ಕೂಗ್ತಾ ಇದ್ಲು. ಇನ್ನು ಬೆಡ್ಶೀಟೆಲ್ಲ ಹಾಗೆ ಬಿಟ್ಟೋಗಿದ್ನಲ್ಲ, ಅದನ್ನೆಲ್ಲ ಮಡಚಿ ಎತ್ತಿಕ್ಕೊಳ್ತಾ ಇದ್ದೆ. ನನ್ನ ಮಗಳು ಮುದ್ದು ಮಾಡೋದು ನೋಡಿ ಹೆಂಗೆ ಮಾಡ್ತಾಳೆ ಅಂತ, ಬಂದು ಬಂದು ಮುದ್ಕೊಳ್ಳೋದು ಅಷ್ಟೇ. ಇನ್ನು ಬೆಡ್ಶೀಟೆಲ್ಲ ಮಡಚಿಡುವಾಗ ಬಂದುಬಿಟ್ಟು ಹಿಂಸೆ ಕೊಡ್ತಾಯಿದ್ಲು. ಅವಳು ಸ ಅವಳು ಹಾಕ್ತಾಳಂತೆ ಬೆಡ್ಶೀಟ್ನೆಲ್ಲ, ಆ ಥರ ಮಾಡ್ತಾಳೆ, ಏನು ಮಾಡೋದು. ಇವಾಗಂತೂ ಚೇಷ್ಟೆ ಜಾಸ್ತಿನೇ ಕಲ್ತ್ಬಿಟ್ಟಿದ್ದಾಳೆ. ನಾವೇನಾದರೂ ಕ್ಯಾಮ್ರಾ ಆನ್ ಮಾಡಿಬಿಟ್ಟು ಟ್ರೈಪೋಡಲ್ಲಿ ಇಟ್ಟಿದ್ರೆ ಬಂದು ಎಳೆಯೋದು, ಅದೇ ಮಾಡೋದು. ಇಂಥ ಬೇ ಬ್ಯಾಡ್ದಿರೋ ಕೆಲಸನೇ ಮಾಡ್ತಾ ಇರ್ತಾಳೆ ಯಾವಾಗ್ಲೂ. ಇನ್ನು ನನ್ನ ಮಗಳಿಗೆ ನಿನ್ನೆ ಮೀನು ತೊಗೊಂಬಂದಿದ್ವಿ, ಅದನ್ನು ಮಾಡಿಕೊಟ್ಟಿರಲಿಲ್ಲ, ಅವಳಿಗೇನು ಪ್ರಿಪೇರ್ ಮಾಡಿರಲಿಲ್ಲ. ಹಾಗಾಗಿ ಎರಡು ಮೀನು ಎತ್ತಿಟ್ಟಿದ್ದೆ. ಖಾರ ಏನು ಯೂಸ್ ಮಾಡ್ದಲೇ ಅವಳಿಗೆ ಅಡುಗೆ ಎಲ್ಲ ಮಾಡಿಕೊಡ್ಬೇಕು, ಹಾಗಾಗಿ ಅವಳಿಗೂ ಮಾಡಿಬಿಟ್ಟು ಊಟ ಮಾಡಿಸ್ದೆ. ಇನ್ನು ನಾನು ಕೂಡ ಹೊಟ್ಟೆ ಹಶ್ವಾಗಿತ್ತು, ನಾನು ಊಟ ಮಾಡೋಷ್ಟೊತ್ತಿಗೆ ಹತ್ತು ಗಂಟೆ ಆಗಿತ್ತು. ಊಟ ಮಾಡಿಕೊಂಡು ಆಮೇಲೆ ಪಾತ್ರೆ ತೊಳೆಯೋಕ್ಕೆ ಹೋದೆ. ಪಾತ್ರೆ ನಮ್ಮನೆ ಕಿಚನ್ ನೋಡಿ ಹೇಗಿದೆ ಅಂತ, ಅಡುಗೆ ಎಲ್ಲ ಆದಮೇಲೆ ಹಿಂಗಿತ್ತು. ಫ್ರೆಂಡ್ಸ್, ನೀವು ಯಾರಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ ನನ್ನ ಲಾಗ್ಸಲ್ಲಿ. ಓಕೆ ಗಾಯ್ಸ್, ಇದಾಗಿತ್ತು ಇವತ್ತಿನ ನನ್ನ ಲಾಗ್. ನಿಮಗೇನಾದರೂ ಇನ್ ಕೇಸ್ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ, ಮರೀದೆ ಫಾಲೋ ಮಾಡ್ಕೊಳ್ಳಿ ಗಾಯ್ಸ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye guys, thank you for watching.